Hello friends, welcome to Savithri cooking YouTube channel.
ಇವತ್ತು ನಾನು ನಿಮಗೆ ಪುಷ್ಟಿ ಪೌಡರಿಂದ ಪೂರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ ಪೌಡರು, ಅದನ್ನು ತೊಗೊಂಡಿದ್ದೀನಿ. ಪುಷ್ಟಿ ಪೌಡರಲ್ಲಿ ಎರಡು ಥರ ಬರುತ್ತೆ, ನೈಸ್ ಆಗಿರೋದು ಬರುತ್ತೆ, ರಫ್ ಆಗಿರೋದು ಬರುತ್ತೆ. ನಾನಿಲ್ಲಿ ನೈಸ್ ಆಗಿರೋದನ್ನ ಜರಡಿ ಹಿಡಿದ್ಬಿಟ್ಟು ತೊಗೊಂಡಿದ್ದೀನಿ. ಪುಷ್ಟಿ ಪೌಡರ್ ಈ ಬೌಲಲ್ಲಿ ಎರಡು ಬೌಲ್ ತೊಗೊಂಡಿದ್ದೀನಿ. ಹಾಲು ಮೂರು ಟೇಬಲ್ ಸ್ಪೂನ್, ಚಿರೋಟಿ ರವೆ ಎರಡು ಟೇಬಲ್ ಸ್ಪೂನ್, ಮೈದಾ ಹಿಟ್ಟು ಎರಡು ಟೇಬಲ್ ಸ್ಪೂನ್, ಎಣ್ಣೆ ನಾಲ್ಕು ಟೇಬಲ್ ಸ್ಪೂನ್, ಉಪ್ಪು ಒನ್ ಟೀ ಸ್ಪೂನ್. ನೀಟಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಿದ್ದೀನಲ್ವ, ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಪೂರಿಗೆ ಹಿಟ್ಟನ್ನು ಗಟ್ಟಿಗೆ ಕಲಿಸ್ಕೋಬೇಕು, ಚಪಾತಿ ಹಿಟ್ಟು ಥರ ಸಾಫ್ಟಾಗಿ ಕಲಿಸ್ಬಾರ್ದು. ನೋಡಿ, ಈ ಥರ ಕಲಿಸ್ಬೇಕು. ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸೋದ್ರಿಂದ ಪೂರಿ ಕೂಡ ಸಾಫ್ಟ್ ಬರುತ್ತೆ, ಉಬ್ಬಿ ಕೂಡ ಬರುತ್ತೆ. ಈ ಥರ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ನೀರು ನಾನು ಒಂದು ಗ್ಲಾಸ್ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಮುಕ್ಕಾಲು ಗ್ಲಾಸ್ ಮಾತ್ರ ಹಾಕಿದ್ದೀನಿ. ಇದ್ರ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಅರ್ಧ ಗಂಟೆ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೆಂದಿರಬೇಕು. ಎರಡು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಉಂಡೆಗಳಾಗಿ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೋಬೇಕು. ಇದಕ್ಕೆ ಹಿಟ್ಟೇನು ಹಾಕೋ ಹಾಗಿಲ್ಲ. ಈ ಥರ ಲಟ್ಟಣಿಗೆಲಿ ಲಟ್ಟಿಸ್ಕೊಬೇಕು. ಎಣ್ಣೆ ಹಾಕ್ಬಿಟ್ಟು ಕಲಸಿರೋದ್ರಿಂದ ಅಂಟ್ಕೊಳ್ಳೋದಿಲ್ಲ. ಈ ಥರ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಲಟ್ಟಿಸ್ಕೊಬೇಕು. ಜಾಸ್ತಿ ಅಗಲನೂ ಲಟ್ಟಿಸ್ಬಾರ್ದು. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಅಷ್ಟು ಮಾತ್ರ ಲಟ್ಟಿಸ್ಬೇಕು. ಪೂರಿ ಅಂದರೆ ಸ್ವಲ್ಪ ದಪ್ಪನೇ ಲಟ್ಟಿಸ್ಕೊಬೇಕಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಲಟ್ಟಿಸಿ ಆಗಿದೆ ನೋಡಿ, ಇಷ್ಟು ದಪ್ಪ ಲಟ್ಟಿಸ್ಕೊಬೇಕು. ಈ ಥರ ಲಟ್ಟಿಸ್ಕೊಂಡ್ರೆ ಪೂರಿ ಉಬ್ಬಿ ಬರುತ್ತೆ. ಇದೇ ಥರ ಇನ್ನೊಂದು ಲಟ್ಟಿಸಿ ತೋರಿಸ್ತೀನಿ. ಯಾರಾದರೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವೀಡಿಯೋಸ್ನ ಮೊದಲು ನೀವೇ ನೋಡ್ಬೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುಷ್ಟಿ ಪೌಡ್ರಿಂದ ಪೂರಿ ಮಾಡ್ತಾಯಿದ್ದೀವಿ, ಹೇಗೆ ಬರುತ್ತೋ ಏನೋ ಅನ್ನೋ ಭಯ ಬೇಡ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಲಟ್ಟಿಸಿ ಆಗಿದೆ. ನಾನು ಮುಂಚೆನೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಎಣ್ಣೆ ಕಾಯ್ದಿರಬೇಕು. ಜೋರು ಉರಿ ಇಟ್ಕೊಂಡೆ ಪೂರಿ ಹಾಕಬೇಕು. ಕಡಿಮೆ ಮಾಡಿಕೊಂಡ್ರೆ ಪೂರಿ ಉಬ್ಬಿ ಬರೋದಿಲ್ಲ. ಪೂರಿ ಹಾಕೋದಿಕ್ಕೆ ಈ ಥರ ಹೋಲಿರುವಂಥ ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆ ಕೆಳಗಡೆ ಇಡೋದಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡಿದ್ದೀನಿ. ಲಟ್ಟಿಸ್ಕೊಂಡಿರ್ತೀವಲ್ಲ ಹಿಟ್ಟು, ಒಂದೊಂದೇ ಹಾಕ್ಕೊಬೇಕು, ನಿಧಾನಕ್ಕೆ ಹಾಕ್ಕೊಬೇಕು. ಹಾಕಿದ ತಕ್ಷಣ ಜಾಲರಿ ಇಡಬಾರ್ದು, ಅದಾಗ ಅದೇ ಮೇಲೆ ಬರಬೇಕು. ನೋಡಿ, ಈ ಥರ. ಆವಾಗ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ನೋಡಿ, ಹೆಂಗೆ ಉಬ್ಬಿ ಬರ್ತಾಯಿದೆ. ಜೋರಾಗೆ ಇಟ್ಕೊಂಡಿರ್ಬೇಕು ಉರಿ, ಕಡಿಮೆ ಮಾಡಿದ್ರೆ ಈ ಥರ ಉಬ್ಬಿ ಬರೋದಿಲ್ಲ.
ಎಲ್ಲರೂ ತಪ್ಪು ಮಾಡೋದೇ ಇಲ್ಲಿ, ಉಬ್ಬಿ ಬರೋದಿಲ್ಲ ಉಬ್ಬಿ ಬರೋದಿಲ್ಲ ಅಂತಾರೆ. ಕಡಿಮೆ ಉರಿ ಮಾಡ್ಕೊಂಡಿರ್ತಾರೆ, ಆವಾಗ ಉಬ್ಬಿ ಬರೋದಿಲ್ಲ. ಜೋರಾಗಿ ಉರಿ ಮಾಡಿಕೊಂಡ್ರೆ ಉಬ್ಬಿ ಬರುತ್ತೆ. ಬೆಂದಿದೆ ಇದು, ಎತ್ತಿಟ್ಕೊತೀನಿ. ಮತ್ತೆ ಇನ್ನೊಂದು ಹಾಕೋತಾ ಇದ್ದೀನಿ. ಅದಾಗದೇ ಮೇಲೆ ಬರಬೇಕು. ಮೇಲೆ ಬಂದ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ನೋಡಿ, ಈ ಥರ ಈ ಥರ ನೋಡಿ, ಅದೇ ಉಬ್ಬಿ ಬರುತ್ತೆ. ಈಗ ಅದನ್ನು ಟರ್ನ್ ಮಾಡ್ಕೋಬೇಕು. ನೋಡಿ, ಈ ಥರ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಬೇಯಿಸ್ಕೊಬೇಕು. ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಪೂರಿ ಜೊತೆ ಒಳ್ಳೆ ಕಾಂಬಿನೇಷನ್ನು ಪನ್ನೀರ್ ಕುರ್ಮಾ, ವೆಜಿಟೇಬಲ್ ಕುರ್ಮಾ, ಚನ್ನ ಮಸಾಲ ಜೊತೆ ಸರ್ವ್ ಮಾಡ್ಬೋದು. ಇಲ್ಲಿ ನಾನು ವೆಜಿಟೇಬಲ್ ಕುರ್ಮಾ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ.